ನಮ್ಮನ್ನೇನಾದರೂ ಎಲ್ಲ America ಗಿಮೆರಿಕಕ್ಕೆ ಆದರೆ ನಾವು ನೀರಿಂದ ಹೊರಗೆ ತೆಗೆದು ಮೀನು ಥರ ಆಗ್ಬಿಡ್ತೀವಿ. ಈಗ ನಮ್ಮ Meena Subbarao ಅವರ ಪರಿಚಯ ನನಗೆ ಹೇಗಾಯಿತು ಅಂತ ಹೇಳ್ತೀನಿ. ಅವ್ರ ಬಗ್ಗೆ ತುಂಬ ಕನ್ನಡಾಭಿಮಾನ, ಅಲ್ಲೆಲ್ಲ ಅಮೆರಿಕದಲ್ಲಿ ಎಷ್ಟೊಂದು ಕನ್ನಡದ ಕೆಲಸ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಅದು ನಮಗೆಲ್ಲ ಗೊತ್ತಿರಲಿಲ್ಲ. ಒಂದಿನ ಫೋನ್ ಮಾಡಿದ್ದರು. ಫೋನ್ ಮಾಡಿ ತುಂಬ ಒಂದು ಮೂರ್ನಾಲ್ಕು ವರ್ಷದಿಂದೇನೋ ಅಥವಾ ಕೊರೋನಾಗಿಂತಲೂ ಮುಂಚೆನೋ ಗೊತ್ತಿಲ್ಲ, ಆಗಲೇ ಫೋನ್ ಮಾಡಿ ಅವರು ಈ ಥರ ನಾನು Meena Subbarao ಅಂತ ಇಲ್ಲಿ ಬಂದಿದ್ದೀವಿ, ನಿಮ್ಮ ಏರಿಯಾ ಪದ್ಮನಾಭ ನಗರದಲ್ಲೇ ಅಮೇರಿಕಾದಿಂದ ಬಂದಿದ್ವಿ, ನಿಮ್ಮ ಮನೆಗೆ ಬರ್ಬೋದಾ ನಾವು, ನಿಮ್ಮ ಪುಸ್ತಕ ಎಲ್ಲ ಓದಿದ್ದೀರಿ, ನಿಮ್ಮ ಕೆಲವು ಪುಸ್ತಕಗಳು ಬೇಕು ನನಗೆ ಅಂತ ಹೇಳಿದ್ರು. ಆಗ ನಮ್ಮ ಮನೆಗೆ ಬಂದು ಸುಬ್ಬರಾವ್ ಮತ್ತು ಮೀನಾ ಇಬ್ಬರು ಬಂದಿದ್ದರು. ನಮ್ಮ ಮನೆಗೆ ಬಂದಿದ್ದರು. ಅವರ ಹಾಗೆ ಲಕ್ಷ್ಮೀನಾರಾಯಣ್ ಬಂದಿದ್ದರು, ಅವರ ಷಡ್ಡಕ್ರ, ಇವರು ಷಡ್ಡಕ್ರು ಇದ್ದಾರೆ, ಅವರು ಬಂದ ಲಕ್ಷ್ಮೀನಾರಾಯಣ್ ಕೂಡ. ಸೊ ಇವರು ಮೂರು ಜನ ಬಂದರು. ಬಂದು ನಮ್ಮ ಮನೆಗೆ ಬಂದು ನಮ್ಮ ಪರಿಚಯ ಮಾಡಿಕೊಂಡು ನೋಡಿ, ಅಂದರೆ ಅಮೆರಿಕದಿಂದ ಬಂದು ಇಲ್ಲಿ ಬಂದು ನಮ್ಮ ಪರಿಚಯ ಮಾಡ್ಕೊ ಮನೆಗೆ ಬಂದು ಪರಿಚಯ ಮಾಡಿಕೊಂಡು ಆಮೇಲೆ ನೀವು ಪುಸ್ತಕಗಳು ಬೇಕು ಅಂದರು. ಆಯಿತು, ಎಲ್ಲ ಎಷ್ಟು ಪುಸ್ತಕ ಇನ್ನು ಎಲ್ಲ ಎಷ್ಟು ಪುಸ್ತಕ ಇದೆಯೋ ಅಷ್ಟು ಬೇಕು ಅಂತಂದರು. ನಾನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಪುಸ್ತಕ ಇದೆ, ಈಗಲೂ ಇದೆ ಅಷ್ಟು ಟೈಟಲ್ಸ್ ನಂದು. ಸೊ ಅಷ್ಟು ಪುಸ್ತಕ ಇಟ್ಕೊಂಡು ಎಷ್ಟಾಗತ್ತೆ ಅಂತಂದರು. ಅಂದರೆ ಎಷ್ಟೊಂದು ಐದು ಸಾವಿರ ರೂಪಾಯಿ ಏನೋ ಹಾಕ್ಸಿದ್ರೆ. ಅಷ್ಟೇನಾ ಅಂದರು, ಡಾಲರ್ನವ್ರು ಅವರೆಲ್ಲ ಪಾಪ. ಅದಕ್ಕೆ ಅಷ್ಟೇ ಮೇಡಮ್ ಅಂತಂದೆ. ಅದು ಪಾಪ ಅಷ್ಟು ಕೊಟ್ಟು ತಗೊಂಡು ಅಷ್ಟು ಪುಸ್ತಕನ ಅಂದರೆ ಅಷ್ಟು ತೊಗೊಂಡೋಗಿ ಸಾಧ್ಯ ಇರಲಿಲ್ಲ. ಅದರಲ್ಲಿ ಭಾರವಾದ್ದನ್ನೆಲ್ಲ ಇಲ್ಲಿ ಲಕ್ಷ್ಮೀನಾರಾಯಣಗೆ ಬಿಟ್ಟು ಮಿಕ್ಕಿದ್ದನ್ನು ಅವ್ರು ತೊಗೊಂಡೋಗಿ ಆಮೇಲೆ ಅವ್ರನ್ನ ತರಿಸ್ಕೊಂಡ್ರು. ಅಂದರೆ ಹಾಗೆ ಪರಿಚಯ ಆದವರು ಅವರು ಫಸ್ಟ್ ನಮಗೆ ತಾವಾಗಿ ಮನೆಗೆ ಬಂದು ನಮ್ಮ ಪರಿಚಯ ಮಾಡ್ಕೊಂಡ್ರೆ ಇದು ನಿಜವಾಗೂ ಕನ್ನಡಾಭಿಮಾನ, ನಿಜವಾದ ಕನ್ನಡಾಭಿಮಾನ ಅಂತ ನಾನು ಅದನ್ನು ಹೇಳೋದು. ಏನು ಕನ್ನಡಾಭಿಮಾನ ಅಂತ ಹೇಳ್ಕೊಳ್ಳೋಂತಲ್ಲ, ಅವ್ರು ನಿಜವಾಗಿ ಎಷ್ಟೊಂದಿದೆ ಅಂತಂದರೆ ಬಂದು ಕವಿಗಳನ್ನ ಪರಿಚಯ ಮಾಡ್ಕೋಬೇಕು. ನನ್ನ ಹತ್ರ ಅಂತಲ್ಲ, ವೆಂಕಟೇಶ್ ಮೂರ್ತಿ ಮನೆಗೂ ಹಾಗೆ ಹೋಗಿರ್ತಾರೆ. ಹೀಗೆ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ಬೇಕು ಅಂತ ಅಂತ ಒಂದು ಪ್ರೀತಿ ಇತ್ತು. ಆಮೇಲೆ ಮೀನಾ ಬಗ್ಗೆ ಅಥವಾ ಸುಬ್ರಾವ್ ಬಗ್ಗೆ ಹೇಳಬೇಕಾದ ಒಂದೇ ಒಂದು ಮಾತಂದರೆ, ಅವರು ಡಾಕ್ಟ್ರ್ ಥರನೂ ಕಾಣಲ್ಲ, ಇವರು ವಿಜ್ಞಾನಿ ಥರನೂ ಕಾಣಲ್ಲ. ಸಿ ಎಷ್ಟೊಂದು ಸರಳವಾಗಿ ಅವರು ಇರ್ತಾರೆ ಅಂತಂತಂದರೆ, ಈ ಮೀನಾ ಅಂತೂ ಎಷ್ಟೊಂದು ನಮಗೆ ಆತ್ಮೀಯರಾಗ್ಬಿಡಿ, ನನಗೂ ಗಿರಿಜಾಂಗೂ ಅಷ್ಟೇ ಎಷ್ಟೊಂದು ಆತ್ಮೀಯರ, ನಮ್ಮ ಮನೆ ಮನೆಯ ನಮ್ಮನೆ ಮನೆಯವರು ಥರ ಮನೆ ಮಂದಿಗಳ ಥರ ಆಗಿಬಿಟ್ಟಿದ್ದಾರೆ. ನನಗಂತೂ ನನ್ನ ಪ್ರೀತಿಯ ತಂಗಿ ಅಂತ ಹೇಳ್ಬೋದು. ಆ ಥರ ಅಷ್ಟೊಂದು ನಮಗೆ ಅವರು ಆತ್ಮೀಯರಾಗ್ಬಿಟ್ಟಿದ್ದಾರೆ. ಡಾಕ್ಟ್ರ್ ಥರ ಖಂಡಿತ ಕಾಣಲ್ಲ ಅವರ ಅವರ ನಡವಳಿಕೆಯಲ್ಲಿ ಎಲ್ಲೂ ಅವರು ಡಾಕ್ಟ್ರು ಅಂತ ಅನ್ಸೋದೇ ಇಲ್ಲ ನಮಗೆ. ಸೊ ಹಾಗೆ ಇಷ್ಟು ನಮಗೆ ಆತ್ಮೀಯರಾಗ್ಬಿಟ್ಟಿದ್ದಾರೆ. ಹಾಗೆ ನಾವು ಲಾಸ್ಟ್ ಇಯರ್ ಅಮೇರಿಕಕ್ಕೆ ಹೋಗಿದ್ವಿ. ಆವಾಗಲೇ ಅವ್ರ ಮನೆಗೆ ಕರೆದಿದ್ರು ಅವರು. ಅವರು ಹೇಳಿದರು, ಇಲ್ಲಿ ಬಂದಾಗಲೂ ನೀವು ಅಮೇರಿಕಕ್ಕೆ ಬಂದಾಗ ನಮ್ಮ ಮನೆಗೆ ಬರಬೇಕು ಅಂತ. ಅದಕ್ಕೂ ಮುಂಚೆ ನಾವು ಅಮೇರಿಕಕ್ಕೆ ಹೋಗಿದ್ವಿ ಟೂ ತೌಸಂಡ್ ಟೆನ್ನಲ್ಲೇ ಹೋಗಿದ್ವಿ ಅಕ್ಕ ಸಮ್ಮೇಳನಕ್ಕೆ. ಆ ಅಕ್ಕ ಸಮ್ಮೇಳನಕ್ಕೆ ನಾವು ಹೋದಾಗ ಅಲ್ಲಿ ಇಡೀ ನಾವು ಅಮೇರಿಕಾದಲ್ಲಿ ಒಂದು ತಿಂಗಳಿದ್ವಿ, ನಾನು ವೆಂಕಟೇಶ್ ಮೂರ್ತಿ ಜೊತೆಗೆ ಗಿರಿಜಾನು ಬಂದಿದ್ಲು. ಅಲ್ಲಿ ಪೂರ್ತಿ ನಾವು ಎಲ್ಲೆಲ್ಲಿಗೆ ಹೋಗಬೇಕು, ಎಲ್ಲಿ ಯಾರ್ಯಾರ ಮನೆಯಲ್ಲಿ ಎಲ್ಲನೂ ಪೂರ್ತಿ ನಮ್ಮ ಇಟನಿನರಿ ಅಂತೀವಲ್ಲ, ಪೂರ್ತಿ ಅದನ್ನು ತಯಾರು ಮಾಡಿದ್ದು ನಮ್ಮ ದತ್ತಾತ್ರಿ. ಇವರು ಅಲ್ಲಿದ್ದರು ಆಗ ಅಮೇರಿಕಾದಲ್ಲಿ.
ಇವರು ಇನ್ನೊಬ್ಬ ಕನ್ನಡಾಭಿಮಾನಿ. ಹಾಗೆ ನೋಡಿದ್ರೆ ನಾವು ಅಂದ್ಕೊಂಡಿದ್ದು ಬರೀ ಕನ್ನಡಾಭಿಮಾನಿ ಅಂತ, ಇವಾಗ ದೊಡ್ಡ ಕನ್ನಡದ ಲೇಖಕರಾಗ್ಬಿಟ್ಟಿದ್ದಾರೆ ಅವರು. ಅಲ್ಲಿಂದ ಬಂದಮೇಲೆ America ದಿಂದ ಅವರು ಬಂದ್ಬಿಟ್ಟು ಈಗ ವಾಪಸ್ ಬಂದರು. ಯಾಕೆ ವಾಪಸ್ ಬಂದರು ಅಂದರೆ ನಿಜವಾಗೂ ಕೂಡ ಯಾ ಸಿ ಹಣ ಗಳಿಸೋದು ಗಳಿಸೋದು ಬೇಕಿದ್ದರೆ America ಕ್ಕೆ ಹೋಗ್ಬೋದು, ಇಲ್ಲ ಅವರಿಗೆಲ್ಲ ಯಾವ ದೇಶಕ್ಕಿದ್ರೂ ಪರವಾಗಿಲ್ಲ. ಆದರೆ ಈ ಕಲಾವಿದರಿಗೆ ಮತ್ತು ಸಾಹಿತಿಗಳಿಗೆ ಅಥವಾ ಕವಿಗಳಿಗೆ ಅಥವಾ ಸೀತಾರಾಮನಂಥ ಈ ಕಲೆಯ ವಲಯದಲ್ಲಿರೋರಿಗೆ ಯಾರೂ ಕೂಡ ತಮ್ಮ ಬೇರನ್ನು ಬಿಟ್ಟು, ಅಂದರೆ ಕನ್ನಡನ ಬಿಟ್ಟು ನಾವೆಲ್ಲೂ ಹೋಗೋಕ್ಕಾಗೋದೇ ಇಲ್ಲ. ಅವ್ರಿಗೆ ನಿಜವಾಗೂ ಅವರಲ್ಲಿ ಎಂಥ ಸೃಜನಶೀಲ ತುಡಿತಾ ಇತ್ತು ಅಂದರೆ ನಮ್ಮ ದತ್ತಾತ್ರಿಗೆ ಅಲ್ಲಿರೋಕ್ಕೆ ಸಾಧ್ಯನೇ ಇರಲಿಲ್ಲ ಅವ್ರಿಗೆ. ದ್ವೀಪವನ್ನು ಅರಸಿ ಅಂತ ಅವ್ರದ್ದೇ ಒಂದು ಅಲ್ಲಿ ಆವಾಗಲೇ ಬರೀತದು. ಸೊ ಅವರು ತಮ್ಮ ತಾಯ್ನಾಡನ್ನು ಅರಸಿ ಮತ್ತೆ ವಾಪಸ್ ಬಂದರು, ಅವ್ರು ಇಲ್ಲೇ ಸೆಟ್ಲ್ ಆದರು. ಇಲ್ಲಿಗೆ ಬಂದಮೇಲೆ he has become one of our finest writers, ಒಳ್ಳೆಯ ಕಾದಂಬರಿಕಾರರಾಗಿ ಈಗ ತುಂಬ ಹೆಸರು ಮಾಡಿದ್ದಾರೆ. ಅಂದರೆ ಅವ್ರಿಗೂ ಆ ಥರದ ಒಂದು ಅಂದರೆ ಆ ಸಾರ್ಥಕತೆ, ನಿಜವಾದ ಧನ್ಯತೆ ಒಬ್ಬ ಕಲಾವಿದನಿಗೆ ದೊರೆಯೋದು ಅಲ್ಲಿ. ಅವರಿಗೆ ಹಣ ಸಂಪಾದನೆ ಮಾಡೋದಾಗಿದ್ದಿದ್ರೆ ಅಲ್ಲೇ ಇರೋರು ಅವರು. ಹಾಗಾಗಿ ನಮ್ಮನ್ನೇನಾದರೂ ಎಲ್ಲ America ಗಿಮೆರಿಕಕ್ಕೆ ಆದರೆ ನಾವು ನೀರಿಂದ ಹೊರಗೆ ತೆಗೆದು ಮೀನು ಥರ ಆಗ್ಬಿಟ್ಟಿರ್ತೀವಿ, ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೋಗಿ ನೋಡ್ಕೊಂಡು ಬರ್ಬೋದು ಅಷ್ಟೇ ನಾವು. ಆದರೆ ಇವ್ರ ಮನೆಗೆ ನಮ್ಮನ್ನು ಕರೆದಿದ್ರು, ಹೋಗಿದ್ವಿ. ನಿಜವಾಗೂ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಅದು ಹೇಳಲಿಕ್ಕೆ ಸಾಧ್ಯ ಅವ್ರ ಮನೆ ಅಂದರೆ ಎಂಥ ಅದ್ಭುತವಾಗಿ ಆ ಪರಿಸರ ಎಲ್ಲ ಇದೆ. ಆ ಸಲಿನಾಸ್ ಅಂತೂ ಅಲ್ಲೇ ತರಕಾರಿ ಹಣ್ಣುಗಳು ತುಂಬ ಬರೀ ಬೆಳೀತಾರೆ. ಹಾಗಾಗಿ ನಮ್ಮ ಮಲೆನಾಡಿನ ಥರ ಅದು ಆ ಏರಿಯಾ ಪೂರ್ತಿನೂ ಭಾಳ ಖುಷಿಯಾಗತ್ತೆ ಅಲ್ಲಿ ಹೋದರೆ. ಅದು ಖುಷಿ ಆಗತ್ತೆ. ಆ ಸ್ವಲ್ಪ ದಿನ ಇದು ಬರ್ಬೇಕಷ್ಟೆ ನಮ್ಗೆ ಅಲ್ಲಿ ಅವರಿರೋದಲ್ಲಿ. ಅದು ನನಗಿವತ್ತು ಭಾಳ ಸಂತೋಷ ಆಗಿದೆ ಏನಪ್ಪ ಅಂದರೆ ಸುಬ್ರಾಯರನ್ನ ಪರಿಚಯ ಮಾಡಿಕೊಟ್ಟಿದ್ದು. ಯಾಕಂದರೆ ನನಗೆ ಗೊತ್ತು ಸುಬ್ರಾಯರ ಬಗ್ಗೆ, ನನಗೆ ಗೊತ್ತಿತ್ತು. ಆದರೆ ಈ ನಿಜವಾಗೂ ಅವರು ಅವ್ರನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಖ್ಯಾತಿಯ ವಿಜ್ಞಾನಿ ಅವರು. ಅಂದರೆ ಎಲ್ಲ ಎಲ್ಲ ಬರೀ ಭಾರತ ದೇಶಕ್ಕೂ ಅನೇಕ ಸಲ ಬರ್ತಿರ್ತಾರೆ ಅವ್ರು ಕಾನ್ಫರೆನ್ಸ್ಗೆ, ಜಗತ್ತಿನ ಎಲ್ಲ ಕಡೆ ಹೋಗ್ತಿರ್ತಾರೆ. ಸೊ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ನೋಡಿ, ಈಗ ಸಿನಿಮಾ ಅಂತಂದರೆ ಎಲ್ರಿಗೂ ಸಿನಿಮಾ ಅಥವಾ ನಿಮ್ಮ ಕಿರುತೆರೆ ಅಂತ ಇಟ್ಕೊಳ್ಳಿ, ಅದು ಎಲ್ಲ ಕಾಣಿಸ್ತಾ ಇರ್ತಾರಲ್ಲ, ಆ ಆ್ಯಕ್ಟ್ರುಗಳು ಮಾತ್ರ ಗೊತ್ತಿರ್ತಾರೆ. ಅವ್ರ ಹಿಂದೆ ಡೈರೆಕ್ಟರ್ಗಳು ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಅವರೆಲ್ಲ ಗೊತ್ತಿರೋಲ್ಲ. ಅವರೆಲ್ಲ ಅವರೆಲ್ಲ ಏನೋ ನೇಪಥ್ಯದ ಕಲಾವಿದರು, ಅವರೆಲ್ಲ ಮುಂದೆ ಕಾಣೋರು. ಹಾಗೆ ನಮ್ಮಲ್ಲೂ ಸಾಮಾನ್ಯವಾಗಿ ಈ ಥರ ಈ ಸಾಹಿತ್ಯ ವಲಯದವ್ರಿಗೆ ಭಾಳ ಜನಕ್ಕೆ ಗೊತ್ತಿರ್ತದೆ. ಆದರೆ ವಿಜ್ಞಾನ ಆಗ್ಬೋದು, ಅದು ವೈದ್ಯ ವಿಜ್ಞಾನ ಆಗ್ಬೋದು, ಬೇರೆ ಬೇರೆ ವಿಜ್ಞಾನದಿರ್ತಾರೆ ಆ ಶಾಖೆಗಳಲ್ಲಿ, ವೈದ್ಯ ವಿಜ್ಞಾನ ಇರ್ಬೋದೆಲ್ಲ. ಸಿ ಆ ಎಂತೆಂಥ ದೊಡ್ಡ ಸಾಧನೆ ಮಾಡಿರ್ತಾರೆ, ಸಾಮಾನ್ಯ ಜನಕ್ಕೆ ಅವ್ರಿಗೆ ಗೊತ್ತಿರಲ್ಲ ಅಲ್ವಾ? ಹಾಗೆ ಯಾಕೆ ಹೇಳಿದ್ರೆ ಸುಬ್ರಾಯ್ ನಿಜವಾಗ ಕೂಡ ಎಷ್ಟೊಂದು ದೊಡ್ಡ ಸಾಧನೆ ಮಾಡಿರಂತ ಈಗ ಅಂಥವರು ಕೂಡ ಸಾಮಾನ್ಯ ಜನಕ್ಕೆ ಅದನ್ನು ಪರಿಚಯ ಮಾಡಿಕೊಟ್ಟಿದ್ದು ಇವತ್ತು ಭಾಳ ಒಳ್ಳೆಯದಾಯಿತು. ಅದಕ್ಕೆ ನಿಮಗೆ ನಾನು ನನ್ನ ಧನ್ಯವಾದವನ್ನು ಹೇಳಲೇಬೇಕು ಇವತ್ತು. ಸೊ ಅದು ಬಹಳ ಮುಖ್ಯವಾಗಿ ಆಗಬೇಕಾಗಿದ್ದು ಕೆಲಸ. ಇದರ ಬರೀ ಮೀನಾ ಮಾತ್ರ ಮೆರೀತಾ ಇರ್ತಿದ್ರಿ ನೀವು. ಹಾಂ, ಹ್ಞೂ ಅವ್ರು ಹೇಳಿದ್ ನೋಡಿ, ಬಿಹೈಂಡ್ ಎವ್ರಿ ಸಕ್ಸಸ್ಫುಲ್ ಮ್ಯಾನ್ ಅಲ್ಲ, behind the successful woman this great man is there. ಹಾಗಾಗಿ ಸೊ ಅದಕ್ಕೆ ಭಾಳ ನನಗೆ ಖುಷಿ, ಸಂತೋಷ ಆಯಿತು ಇವತ್ತು. ಮತ್ತು ನನಗೆ ಇನ್ನೊಂದು ಭಾಳ ಖುಷಿ ಅಂತಂದರೆ, ಇವತ್ತು ನನ್ನ ಐವತ್ತು ಐವತ್ತೈದು ವರ್ಷದ ಹಿಂದಿನ ಗೆಳೆಯರು ಏನು ಸಿ ಸೀತಾರಾಮ ಎಲ್ಲಿದ್ದಾನೆ, ನಮ್ಮ ನರಸಿಂಹಮೂರ್ತಿ, ನಾವೆಲ್ಲ ನಾವು ಹಾಂ ಅಲ್ಲ, ನಾನಿದ್ದಾಗಿರಲಿಲ್ಲ ಅವರು. ಹೇ ಇದ್ರ, ನಾನಿದ್ದಿದ್ದು ಒಂದೇ ವರ್ಷ ಅಪ್ಪ ಅಲ್ಲಿ. ಅವಾಗಿದ್ರ ಪಾಪ ಅವರು ನೇಪಥ್ಯ ಕಲಾವಿದರಾಗಿದ್ರು ಆಗ. ಹೌದು. ಎನಿವೇ ಪುರುಷೋತ್ ಪುರುಷೋತ್ತಮ ಇದ್ರಂತಾಗ, ಬಟ್ ನಮಗೆ ಅಷ್ಟು ಗೊತ್ತಿರಲಿಲ್ಲ. ಯಾಕಂದರೆ ಯಾಕೆ ಗೊತ್ತಾಗಿದ್ದು ಅಂದರೆ ನೋಡಿ, ಯಾವ್ದನ್ನೇ ಹೇಳ್ತಾ ಬಂದೆ. ಯಾಕಂದರೆ ನಾನು ಆ ಕಾ ಆಗಲೇ ನನ್ನ ಕಥೆಯೆಲ್ಲನೂ ಪ್ರಜಾವಾಣಿ ಕಥಾ ಸ್ಪರ್ಧೆನಲ್ಲೆಲ್ಲ ಬಹುಮಾನ ಗಳಿಸಿ ನಾನು ದೊಡ್ಡ ರೈಟ್ರಾಗ್ಬಿಟ್ಟಿದ್ದೆ ಆಗ. ಅದರಿಂದ ಆವಾಗಿನ್ನೂ ಇವರೆಲ್ಲ ಇನ್ನೂ ಪಾಪ ಪ್ರ ಇನ್ನೂ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂಥ ಆ ಆ ಕಾಲಕ್ಕೇ ನಾನು ಹೇಳ್ತಿರೋದು ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತಾರರಲ್ಲಿ ಆಗಲೇ ಕಂಡಕ್ಟರ್ ಕರಿಯಪ್ಪ ಬರೆದಿದ್ರು, ಸುಧಾದಲ್ಲಿ ಬಂದಿತ್ತು. ಸೊ ಅಷ್ಟೊತ್ತಿಗೆ ನನಗೆ ನನಗೆ ನಾನು ಕವಿಯಾಗಿ ಆಗಾಗಲೇ ಎಸ್ಟಾಬ್ಲಿಷ್ ಆಗಿಬಿಟ್ಟಿದ್ದೆ. ಸೀತಾರಾಮ ಆಗಲಿ ಇನ್ನೂ ನಾಟಕಗಳೆಲ್ಲ ಮಾಡ್ತಿದ್ದ. ಸೊ ಆವಾಗಲೆಲ್ಲ ಲಂಕ್ ಲಂಕೇಶ್ ಎಲ್ಲ ಪರಿಚಯ ಆಗಿದ್ದು ಅವನು ಕೂಡ. ಸೊ ಹೀಗೆ ಆ ಕಾಲದ ಗೆಳೆಯರು ಸರಿ. ಆಮೇಲೆ ನರಸಿಂಹಮೂರ್ತಿ ಹೇಳ್ತಾ ಇದ್ರು ನೋಡಿ, ಇವರು ಹೇಳ್ತಾ ಇದ್ರು, ಇವರು ಅವರು Kaduru ನವರು, ಚಿಕ್ಕಮಗಳೂರಿನವರು, ನಮ್ಮ ನಮ್ಮ ಬೀರೂರಿನವರು ಅಂತ. ನೋಡಿ, ನಾವು ಒಂದೇ ಜಿಲ್ಲೆಯವರು, ಹೇಳ್ಬೇಕು ನೀವು ಅದನ್ನು ಅಂತ ಹೇಳಿದ್ರು. ನಾವು ಮೂರು ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಮೂರು ಮೂರು ಜನ ನಾವು ಕೋಲಾರ ಜಿಲ್ಲೆಯವರು. ಆವಾಗ ಅಖಂಡ ಕೋಲಾರ ಜಿಲ್ಲೆ ಇವರು. ಆ ಕ ನಮಗೆ ಎರಡು ಕಡೆ ಸಂಬಂಧ. ಒಂದು ಬೀರೂರು ಕಡೆಯಿಂದ ನೋಡಿ ಇವರೆಲ್ಲ ದತ್ತಾತ್ರಿ ಮತ್ತು ಮೀನಾ ಮತ್ತು ಇವರೆಲ್ಲ. ಹಾಗೆ ನಮ್ಮ ಕೋಲಾರ ಜಿಲ್ಲೆ ಕಡೆಯಿಂದ ನಾವು ಮೂರು ಜನ ಸರ್ದಾರ್ ಇದ್ದೀವಿ. ಸೊ ಹೀಗೆ ಅವೆಲ್ಲನೂ ಇವತ್ತು ಇಲ್ಲಿ ಸೇರ್ಲಿಕ್ಕೆ ಕೂಡ ಒಂದು ಕಾರಣ ಆಯಿತು. ಭಾಳ ಖುಷಿ ಆಯ್ತು ನನಗೆ. ಮತ್ತೊಂದು ನೋಡಿ, ಈ ಸಮರ್ಥ ಭೂಷಣ್ ಎಲ್ಲ ಅವನು ಈ ನೋಡಿ, ಇವರು ಅಲ್ಲಿ America ದಲ್ಲಿದ್ದರೂ ಕೂಡ ಕನ್ನಡದ ಎಷ್ಟು ಕೆಲಸ ಮಾಡ್ತಾರೆ ಅಂದ್ರೆ, ಸರಿ ನಾನು ಅಲ್ಲಿಗೆ ಲಾಸ್ಟ್ ಇಯರ್ ಹೋದಾಗ ಹೋಗಿದ್ದಾಗ ಅಲ್ಲಿ ಅಲ್ಲಿ ಎಷ್ಟೊಂದು ಅಲ್ಲಿ ಕನ್ನಡದ ಕಾರ್ಯಕ್ರಮಗಳೆಲ್ಲ ಆಯಿತು. ಎಲ್ಲರದ ನಿರ್ವಹಣೆ ಅವರೇ ಮಾಡ್ತಿರೋದು. ಅಂದರೆ ಎಷ್ಟು ಚೆನ್ನಾಗಿ ಓದ್ಕೊಂಡಿದ್ದಾರೆ ಕನ್ನಡ ಸಾಹಿತ್ಯ ಅಂದರೆ ಕನ್ನಡದ ಆದಮೇಲೆ ಕನ್ನಡದ ಕವಿಗಳ ಬಗ್ಗೆ ಎಲ್ಲ ಅಕಾರಣವಾಗಿ ಗೌರವ ಜಾಸ್ತಿ ಅವ್ರಿಗೆ. ಹಾಂ, ಅದು ನಾವು ಹೋದ್ಮೇಲೆ ಸ್ವಲ್ಪ ಗೌರವ ಕಮ್ಮಿ ಆಗಿದೆ ಅಂತ ಸರ್. ಸೊ ಎಷ್ಟು ಅಲ್ಲಿ ನನಗೆ ಎಷ್ಟೊಂದು ಕಡೆ ನನ್ನನ್ನು ಸಂದರ್ಶನ ಮಾಡಿದ್ದಾರೆ ಅವರು. ಸಂದರ್ಶನ ಮಾಡ್ಬೇಕಂದ್ರೆ ಗೊತ್ತಾಗ್ಬಿಡುತ್ತಲ್ಲ, ಓದ್ಕೊಂಡಿದ್ದಾರೆ ಅಲ್ಲ, ಎಷ್ಟು ಚೆನ್ನಾಗಿ ಎಲ್ಲ ಓದ್ಕೊಂಡಿದ್ದಾರೆ ಅಂದರೆ ಎಲ್ಲರನ್ನೂ ಓದ್ಕೊಂಡು ಅದು ಸಮರ್ಥ ಅನ್ನೋ ಒಳ್ಳೆ ಹೆಸರನ್ನು ಬೇರೆ ಇಟ್ಕೊಂಡಿದ್ದಾರೆ. ಸೊ ಒಳ್ಳೆ ಸಮರ್ಥರಾದಂಥ ಭೂಷಣ ಅವರು, ಸಮರ್ಥ. ಸೊ ಇವರು ಭಾಳ ಖುಷಿ ಆಯ್ತು ನನಗೆ. ಮತ್ತು ಈ ಪುಸ್ತಕದ ಬಗ್ಗೆನೂ ಪುಸ್ತಕನೂ ನಾನು ಓದಿದೆ. ನಾನು ಅದಕ್ಕೋಸ್ಕರ ಯಾವುದೇ ಯಾವತ್ತು ಪುಸ್ತಕ ಓದಿದೆ ನಾನು ಕಾರ್ಯಕ್ರಮಕ್ಕೆ ಹೋಗಲ್ಲ ಆ ಥರದ ಇದ್ದರೆ. ಆ ಪುಸ್ತಕಗಳ ಭಾಳ ಈ ಪುಸ್ತಕದ ವಿಶೇಷನೇ ಏನಂತಾರೆ, ಯಾಕೆ ಎಲ್ರಿಗೂ ಇಷ್ಟ ಆಗ್ತಾ ಇದೆ ಅದು ಅಂತಂದರೆ, ಇದು ಇದರಲ್ಲಿರುವಂಥ ಟೋಟಲ್ ಮುಗ್ಧತೆ, ಇನ್ನೋಸೆನ್ಸ್. ಅದು ಅವರು ಬರೀಬೇಕು ಅಂತ ತಾನು ದೊಡ್ಡ ಲೇಖಕಿನೋ ಲೇಖಕಿನೋ ಆ ಥರದ್ದು ಏನೂ ಇಲ್ಲ. ತನಗೇನೇನು ನಾ ಅನುಭವಗಳಾಗಿತ್ತು, ನೆನಪುಗಳಾಗಿತ್ತು, ತನಗೆ ಅನಿಸಿದ ಹಾಗೆ ಆ ಆ ಸರಳತೆ, ಆ ಮುಗ್ಧತೆ ಇದೆಯಲ್ಲ, ಅದೇ ಈ ಇದರ ಈ ಪುಸ್ತಕದ ಸ್ಟ್ರೆಂಗ್ತ್ ಅಂತ ನನಗನ್ಸುತ್ತೆ. ಅಂದರೆ ಅದರ ಶಕ್ತಿನೇ ಅದು, ಆ ಸರಳತೆಯೇ ಅದರ ಶಕ್ತಿಯಾಗಿದೆ. ಮತ್ತು ಆ ಏನು ಅದು ಅದು ಅದರಲ್ಲಿರುವಂಥ ಸೆನ್ಸ್ ಆಫ್ ಹ್ಯೂಮರ್ ಅಂತಾರೆ, ಆ ಸೆನ್ಸ್ ಆಫ್ ಹ್ಯೂಮರ್ ಕೂಡ ಅವರ ಸ್ವಭಾವ ಅದು. ಮೀನಾ ಸ್ವಭಾವನೇ ಸೆನ್ಸ್ ಆಫ್ ಹ್ಯೂಮರ್ ಅದು. ಹಾಗಾಗಿರೋದ್ರಿಂದಲೇ ಅದರಲ್ಲಿ ಅದು ತಾನಾಗಿ ಸಹಜವಾಗಿ ಅಲ್ಲಿ ಅದು ಬಂದಿದೆ. ಹಾಗಾಗಿನೇ ಆ ಆ ಲೇಖನಗಳೆಲ್ಲನೂ ನಮಗೆ ಭಾಳ ಖುಷಿ ಕೊಡೋದು ಯಾಕಂತಂದರೆ, ಎಲ್ಲೂ ತೋರುಗಾಣಿಕೆ ಅನ್ನೋದು ಇಲ್ವೇ ಇಲ್ಲ. ಏನೋ ತೋರಿಸ್ಕೋಬೇಕು, ಏನೋ ಮಾಡ್ಬೇಕು ಇಲ್ಲದೆ ತನಗೇನು ಅನ್ನಿಸ್ತು, ತನ್ನ ತನ್ನ ಇಂಪ್ರೆಷನ್ಸ್ ಏನು, ಅದು ಸರಳವಾಗಿ ಸಹಜವಾಗಿ ಅವರು ಅಲ್ಲಿ ಹೇಳಿದ್ದಾರೆ. ಹಾಗಾಗಿನೇ ಅದು ಭಾಳ ಖುಷಿ ಕೊಡ್ತದೆ ಅಂತ ಅನಿಸಿತ್ತು. ಮತ್ತು ಅಲ್ಲಿ ಇವರೆಲ್ಲರೂ ಹೇಳಿದ್ರು ಯಾವುದು ಅದು ಇದು. ನನಗೆ ಭಾಳ ವಿಶೇಷವಾಗಿ ಕಂಡಿದ್ದೆ ಅಂದರೆ, ಅಲ್ಲೊಂದು ಒಬ್ಬ ಶಂಕರು ಶಂಕರು ಅಲ್ಲಮ್ಮ ಶಂಕರು ಅಂಗಡಿ ಅಂತಂದರೆ, ಆ ಶಂಕರು ಅಂತ ಪಾಪ ಅವನೊಂದು ಅಂಗಡಿ ಮಾಡ್ಕೊ, ಅದು ಅವರ ಕೋಟೆ ಬೀದಿನಲ್ಲಿ ಆ ಅಂಗಡಿ ಇರಲ್ಲ, ದಿನಸಿ ಅಂಗಡಿದು. ದಿನಸಿ ಅಂಗಡಿ ಪಾಪ ಅವನು ಪಾಪರಾಗ್ಬಿಡ್ತಾನೆ ಆಮೇಲೆ. ಯಾಕಂದರೆ ಬಾ ಬ್ರಾಹ್ಮಣರ ಬೀದಿನಲ್ಲಿ ಅಂಗಡಿ ತೆಗೆದ್ರೆ ಎಲ್ಲಿ ಉದ್ಧಾರ ಆಗ್ತಾರೆ ಹೇಳಿ, ಎಲ್ಲ ಬರೀ ಉದ್ ಉದುರಿ ತಗೊಂಡೋಗಿರ್ತಾರೆ, ಎಲ್ಲ ಆಗಿರ್ತಾರೆ. ಸೊ ಹಾಗಾಗ್ಬಿಟ್ಟು ಅವನು ಅವನಿಗೇನು ಉದ್ಧಾರ ಆಗಲ್ಲ ಅವನು. ಆದರೆ ಅವನಿಗೂ ಏನು ಉದ್ಧಾರ ಆಗಬೇಕು ಅಂತಲೂ ಏನಿಲ್ಲ ಅವನಿಗೆ. ಅವನೊಂದು ಅಂಗಡಿ ತೆಗೆದ್ಬಿಟ್ಟು ಅಲ್ಲಿ ಕಟ್ಟೆ ಅಲ್ಲಿ ಎಲ್ಲರೂ ಬಂದು ಅಲ್ಲಿ ಹರಟೆ ಗಿಟ್ಟೆ ಹೊಡ್ಕೊಂಡು ಕೂತ್ಕೊಂಡಿರ್ತಾರೆ ಅಷ್ಟೇ. ಅಲ್ಲಿ ಅಲ್ಲಿ ಭಾಳ ಖುಷಿ ಅಂತಂದರೆ, ಅಲ್ಲಿ ಯಾರೋ ಒಬ್ಬರು ಒಬ್ಬರು ಬರ್ತಾರೆ, ಅವ್ರು ಯಾರೋ ಜೋಯಿಸರು ಗೀಸರು ಹೇಳ್ತಾರೆ ಅವರು ಅವರು ಸ್ವಲ್ಪ ಬೋಳ್ತಲೆ ಇರ್ತಾರೆ. ಅವರು ಏನು ಜೋಯಿಸ್ರೆ, ನಿನ್ನೆ ಏನೋ ಮೂರು ಎತ್ಕೊಂಡು ಹೋಗ್ತಾ ಇದ್ರಿ ನೀವು, ಮೂರು ಮೂರು ತೆಂಗಿನಕಾಯಿ ಎತ್ಕೊಂಡು ಹೋಗ್ತಾ ಇದ್ರಿ. ಏ ಇಲ್ಲಪ್ಪ, ಎರಡೇ ತೆಂಗಿನಕಾಯಿ ಎತ್ಕೊಂಡು ಹೋಗ್ತಾ ಇದ್ದೆ ಅಂತ. ಏ ಈ ಕಡೆ ಆ ಕಡೆ ಎರಡು ಎತ್ಕೊಂಡು ಹೋಗ್ತಾ ಇದ್ದೆ. ಏ ಇಲ್ಲ, ನೀವು ಮೂರು ತೊಗೊಂಡು ಹೋಗ್ತಾ ಇದ್ರಿ ಅಂತ. ಇಲ್ಲ, ಹೌದಾ, ಓ ಮಧ್ಯ ಇದು ನಿಮ್ಮ ತಲೆ ಅಂತ ಕಾಣುತ್ತಾಗಿದ್ರೆ ಅಂತ. ಅಂದರೆ ಅವು ಸೊ ಮೂರು ಅಂದ್ರೆ ಹಿಂಗೆ ಎತ್ಕೊಂಡು ಹೋಗ್ತಾ ಇದ್ರೆ ಮೂರು ಮೂರು ತೆಂಗಿನಕಾಯಿ ಅಂದರೆ ಆ ಸೆನ್ಸ್ ಆಫ್ ಹ್ಯೂಮರ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಜ್ಞಾಪಕ ಇಟ್ಕೊಂಡಿರೋದು ಕೂಡ ಭಾಳ ಮಜಾ ಇರ್ತದೆ. ಆಮೇಲೆ ಆ ಬ್ರೆಡ್ ಅಯ್ಯಂಗಾರರಂತೂ ಭಾಳ ಮಜಾ ಇರ್ತದೆ. ಯಾಕಂದ್ರೆ ನಾವು ನೋಡಿ ನಮ್ಮ ನಾವು ನಮ್ಮ ಮನೆ ನಮ್ಮ ಮನೆಯಲ್ಲಿ ಬಾಡಿಗೆ ಕೊಟ್ಟಿದ್ವಿ, ಅಲ್ಲೂ ಬ್ರೆ ಅವ್ರದ್ದೊಂದು ಬೇಕ್ರಿ ಇತ್ತು. ಆ ಬೇಕ್ರಿ ಇದ್ದಿದ್ರೆ ನಮ್ಗೆ ಗೊತ್ತು. ಆ ಅಯ್ಯಂಗಾರರು ಪಾಪ ಅವರು ಬೆಳಗಿನ ಸಂಜೆ ತನಕ ಅಲ್ಲಿ ಇರ್ತಿದ್ರಲ್ವ, ಆಮೇಲೆ ಅವ್ರು ಏನೇ ಸ್ನಾನ ಮಾಡಿದ್ರು ಆ ವಾಸನೆ ಮಾತ್ರ ಹೋಗ್ತಾ ಇರಲಿಲ್ಲ. ಅದೇನೋ ಒಂದು ಇದು ಆ ಅಂಗಡಿ ವಾಸನೆ ಬರುತ್ತಲ್ಲ, ಜಿಡ್ಡಿನ ವಾಸನೆ, ಆ ಆ ವಾಸನೆ, ಸೊ ಅದು ಎಲ್ಲ ಒಂದು ವರ್ಣನೆ ಮಾಡ್ತಾರೆ ಬೇರೆಯವರು ಅದರಲ್ಲಿ. ಹಾಗಾಗಿ ಅವೆಲ್ಲ ಭಾಳ ಖುಷಿ ಕೊಡುತ್ತೆ ನನಗೆ. ಎನಿವೇ, ಒಟ್ಟು ಇಡೀ ಈ ಪುಸ್ತಕದಲ್ಲಿ ನನಗೆ ಅದೇ ಅನಿಸಿದ್ದಂದರೆ ಆ ಅವರ ಅವರು ಸಹಜವಾದಂಥ ಸರಳತೆ, ಆ ಹಾಸ್ಯ ಪ್ರವೃತ್ತಿ ಎಲ್ಲನೂ. ಸೊ ಮೀನಾಗೆ ಇದು ಮೊದಲನೆಯ ಪುಸ್ತಕ.
ಅದಕ್ಕೆ ಎಲ್ಲ ಕಡೆ ಹೇಳ್ತಿರ್ತೀನಿ ನಾನು, ಮೊದಲನೇ ಹೆಜ್ಜೆ ಅಂತಾರೆ. ಈ ಮೊದಲನೇ ಹೆಜ್ಜೆ ಇಟ್ಟರೆ ಅದು ನಡಿಗೆ ಆಗಲ್ಲ, ನಡಿಗೆ ಆಗಬೇಕಾದ್ರೆ ಇನ್ನೊಂದು ಹೆಜ್ಜೆ ಇಡಲೇಬೇಕು ಅಂತ. ಸೊ ಒಂದು ಹೆಜ್ಜೆ ಇಟ್ಟರೆ ನಡಿಗೆ ಆಗಲ್ಲ, ಇನ್ನೊಂದು ಹೆಜ್ಜೆ ಇಟ್ಟರೆ ನಡಿಗೆ, ಆಮೇಲೆ ನಡಿಗೆ ಮುಂದೆ ಹೋಗ್ತಾ ಹೋಗುತ್ತೆ. ಸೊ ನಿಮ್ಮ ಮುಂದಿನ ಹೆಜ್ಜೆ ಇದೆಯಲ್ಲ, ಅದನ್ನು ಕಾತುರದಿಂದ ನಾವೆಲ್ಲ ಕಾಯ್ತಾ ಇದ್ದೀವಿ. ಸೊ ಅದು ಆ ಬೇಗ ಬರಲಿ. ಯಾವ ಬರುತ್ತೆ, ಯಾವ ರೀತಿ ಏನೋ ಕಾದಂಬರಿ ಎಲ್ಲ ಹೇಳ್ತಾ ಇದ್ರು, ಕತೆಗಳೇನಾ ಕಾದಂಬ ಸೊ ಎನಿವೇ ಕಥಾ ಸಂಕಲನ ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ. ಬಟ್ ಭಾಳ ಖುಷಿ ಆಯ್ತಂದರೆ ಈ ನೋಡಿ, ಸೀತಾರಾಮನಿಗೆ ಫೋನ್ ಮಾಡಿ ಹೇಳ್ದೆ ನಿನ್ನೆ, ಈ ಥರ ಇದೆ ಕಣೋ, ಅದೇ ನನಗೂ ಮರ್ತೋಗ್ತಾ ಇದೆ ಕಣೋ, ಒಂದು ಸ್ವಲ್ಪ ಮರುವು ಜಾಸ್ತಿ ಆಗ್ತಾ ಇದೆ, ನಾಳೆ ಬೆಳಗ್ಗೆ ಫೋನ್ ಮಾಡು ಬರ್ತೀನಿ ಅಂತ ಹೇಳ್ದ. ಈ ಇಬ್ಬರು ಗೆಳೆಯರಿದ್ದಾರೆ ಇಲ್ಲಿ, ನರಸಿಂಹಮೂರ್ತಿ ಮತ್ತು ಸೀತಾರಾಮ. ಇಬ್ಬರಲ್ಲೂ ಒಂದು ಸಮಾನವಾದಂಥ ಒಂದು ಲಕ್ಷಣ ಇದೆ, ಭಾಳ ಜನ ಗಮನಿಸಿದ್ದಾರೆ ಎಲ್ಲೋ ಗೊತ್ತಿಲ್ಲ. ಏನಂದರೆ ಈ ವಯಸ್ಸಲ್ಲೂ ಕನ್ನಡಕ ಹಾಕ್ಕೊಳ್ಳಲ್ಲ ಅವರು, ಕಷ್ಟಪಡ್ತಾರೆ. ಕೊಂಡು ನರಸಿಂಹಮೂರ್ತಿನೂ ಅಷ್ಟೇ, ಸೀತಾರಾಮನೂ ಅಷ್ಟೇ, ಕನ್ನಡಕ ಮಾತ್ರ ಹಾಕ ಹಠ. ಸೊ ಈ ಇಬ್ಬರು ಹಠಮಾರಿ ಗೆಳೆಯರನ್ನು ಇವತ್ತು ಇಲ್ಲಿ ಅಭಿನಂದಿಸ್ತಾ, ಅಲ್ಲ ಏ ಇವೆಲ್ಲ ಇರೋದು ಇದೇ ಸೆನ್ಸ್ ಆಫ್ ಹ್ಯೂಮರ್ ಅಂತ ಹೇಳ್ತಿದ್ನಲ್ಲ ಆ ಥರ. ಸೊ ಭಾಳ ಸಂತೋಷ ಆಗಿದೆ. ಮತ್ತು ಎಲ್ಲ ಈ ಸಂದರ್ಭದಲ್ಲಿ ನನಗೆ ಅತ್ಯಂತ ಆತ್ಮೀಯರಾಗಿರುವಂಥ ದಂಪತಿ ಇವರಿಬ್ಬರಿಗೂ ನಿನ್ನೆ ಎಲ್ಲ ನಿನ್ನೆ ಎಲ್ಲ ಸಿಕ್ಕಿದ್ವಿ ನಾವು. ಎಲ್ಲೋ ಒಂದು ಸಂಗೀತ ಎಲ್ಲೋ ಹಾಡು ಕಂಪೋಸ್ ಮಾಡಿದ್ದಾರೆ ಅಂತಂದರೆ ನಾವು ಬರ್ತೀವಿ ಅಂತಂದರು. ಅಲ್ಲಿ ಹೋಗಿ ನಿನ್ನೆ we spent a very wonderful evening ಅಲ್ಲಿ ಅಲ್ಲೇ ನಾವು ಅಂಥ ಒಂದು ಸರಳತೆ ಇದೆ. ಸೊ ಅವರು ಅವ್ರು ಯಾರೋ ಅವ್ರ ಮನೆಯಲ್ಲಿ ಯಾರ್ದೋ ಮನೆಯಲ್ಲಿ ಅವ್ರು ಕರಿಬೇಕು ಅಂತಲೂ ಏನಿಲ್ಲ, ನೀವು ಕರೆದಿದ್ರಲ್ಲ ಸಾಕು ಬರ್ತೀವಿ ಅಂದರು ಅವರು. ಸೊ ಅಷ್ಟು ಸರಳವಾಗಿ ಅವರು ಬಂದು ಮಾಡಿದ್ರು. ಭಾಳ ಸಂತೋಷ, ಖುಷಿ ಆಗ್ತದೆ. ಎಲ್ಲಕ್ಕಿಂತ ದೊಡ್ಡ ಖುಷಿ ಅಂದರೆ ಎಷ್ಟೊಂದು ಜನ ಅಭಿಮಾನಿಗಳು ಕಡೂರಿಂದ ಎಲ್ಲ ಬಂದಾರೆ. ಹಾಂ, Kadoorina Dinagalu ಗೆ ಕಡೂರಲ್ಲೇ ಮಾಡಬೇಕಾಗಿತ್ತು ಅಂತ ಬೇರೆ ಯಾರೋ ಹೇಳ್ತಾ ಇದ್ರು. ಇದ್ರಿ Kaduru ಅದಕ್ಕೆ ಇನ್ನೊಂದು ಕಾರ್ಯಕ್ರಮ ಅಲ್ಲಿ ಮಾಡ್ತೀವಿ ಅಂತಲೂ ಹೇಳಿದ್ರು, ಅದನ್ನು ಮಾಡ್ತಾರಂತೆ ಕಡೂರಲ್ಲೂ ಕೂಡ. ಸೊ ಭಾಳ ಸಂತೋಷ. ಅಲ್ಲಿ ನನ್ನ ಕರೀರಿ, ನಾನು ಹತ್ತಿರದವನೇ, ಪಕ್ಕದ ಬೀರೂರೇ ನಮ್ಮೂರು. ಸೊ ಈ ಭಾಳ ಸಂತೋಷ ಆಯಿತು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲಿಕ್ಕೆ. ಅಧ್ಯಕ್ಷತೆಯಂತಹ ಒಂದು ಭಾಳ ಗೌರವಾನ್ವಿತವಾದಂಥ ಸ್ಥಾನವನ್ನು ಯಾಕೋ ನನಗೂ ಕೊಟ್ಟಿದ್ದೀರಿ. ಸೊ ಇನ್ನೊಂದು ವಿಷಯ ಏನಂದರೆ, ನನ್ನ ಇತ್ತೀಚೆಗೆ ಬಿಡುಗಡೆ ಆದಂಥ ಒಂದು ಕಾದಂಬರಿ ಇದೆ, ಕಿರು ಕಾದಂಬರಿ, ಎಂಥ ಮೋಜಿನ ಕುದುರೆ ಅಂತ ಭಾಳ ಜನ ಇಷ್ಟ ಇಷ್ಟಪಟ್ಟಿದ್ದಾರೆ ಅದನ್ನು. ಅದು ಪ್ರತಿಗಳಿಲ್ಲಿ ಸಿಗ್ತವೆ. ಸೊ ನೀವು ಕೂಡ ಎಲ್ಲ ನಮ್ಮ ಕಡೆಯವರು, ಸ್ವಲ್ಪ ಯಾಕೆ ಅದೇ ಬೀರೂರು ಬೀರೂರು Kaduru ಎಲ್ಲ ಅಕ್ಕಪಕ್ಕದವರು. ಸೊ ನಿಮ್ಮೂರಿನವರೇ ನಾನು ಅಂತ ಅಂದ್ಕೊಂಡು ಆ ಪುಸ್ತಕನ ತಗೊಳ್ಳಿ, ಎಲ್ಲ ಓದಿ ಓದ್ಬಿಟ್ಟು ನನಗೆ ಅದರ ಅಭಿಪ್ರಾಯನೂ ಹೇಳಿ, ಅದ್ರ ಜೊತೆಗೆ ಇವು ಪುಸ್ತಕನೂ ತಗೊಳ್ಳಿ, Kadoorina Dinagalu ಪುಸ್ತಕನ ತಗೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿತಾ ಇದ್ದೀನಿ. ನಮಸ್ಕಾರ.